ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಬದುಕಲ್ಲಿ ಮತ್ತೊಂದು ಮಹಾ ತೀರ್ಪು ಸಿಗ್ತದೆ. ಆ ಕಡೆ ತಾಂಡವ್ ಭಾಗ್ಯಗೆ ಮತ್ತೆ ಕಾಟ ಕೊಡೋಕೆ ಶುರುವಾಗಿದ್ದಾರೆ. ಇದರ ನಡುವೆ ಕಾಮತ್ ಅವರ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ ಭಾಗ್ಯ. ಇದೆಲ್ಲದರ ನಡುವೆ ಮತ್ತೆ ಆದೀಶ್ವರ್ ಭಾಗ್ಯ ಬದುಕಿಗೆ ಎಂಟ್ರಿ ಕೊಡ್ತಿದ್ದಾರೆ. ಆದೀಶ್ವರ್ ಮದುವೆ ಮಾತುಕತೆ ಕೂಡ ಶುರುವಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಏಳು ದಿನ ಭಾಗ್ಯ ಮೇಲೆ ಭಾಗ್ಯ ಮನೇಲಿ ಇರ್ತಕ್ಕಂಥ ವಿಷಯ ಆದೀಶ್ವರ್ ಮನೆ ಯಾರಿಗೂ ಕೂಡ ಗೊತ್ತೇ ಇರುವುದಿಲ್ಲ. ಆದ್ರೆ ಯಾವ ಒಂದು ಕ್ಷಣ ಪೂಜಾಗೆ ಇದರ ಸುಳಿವು ಸಿಗುತ್ತೋ ಆ ಒಂದು ಸಮಯದಲ್ಲಿ ಪೂಜಾ ಭಾಗ್ಯಗೆ ಕಾಲ್ ಮಾಡಿದ್ದೆ, ಭಾಗ್ಯ ಮತ್ತು ಅದನ್ನ ಮುಚ್ಚಿಡ್ತಾರೆ. ಆದ್ರೆ ಇಲ್ಲಿ ಸುನಂದ್ ಅವರು ಪೂಜಾಗೆ ಎಲ್ಲಾ ವಿಷಯನೂ ಕೂಡ ಕಾಲ್ ಮಾಡಿ ಹೇಳ್ಬಿಡ್ತಾರೆ. ಹೇಳಿದ್ದೆ ತಡ ಪೂಜಾ ಇಲ್ಲ ಈ ಒಂದು ವಿಷಯವನ್ನ ಮನೆಯವ್ರ ಮುಂದೆ ಹೇಳ್ಬಿಡ್ಬೇಕು, ಇಲ್ಲ ಅಂದ್ರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗ್ಬೋದು ಅಂತ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೆ ಹೋಗಿದ್ದೆ ತನ್ನ ಮಾವ ಅತ್ತೆ ಎಲ್ಲರ ಮುಂದೆ ಹೋಗಿದ್ದೆ. ಆದಿ ಬಾವ ಬೇರೆ ಎಲ್ಲೂ ಹೋಗಿಲ್ಲ, ಅಕ್ಕನ ಮನೇಲಿದ್ದಾರೆ, ಏಳು ದಿನದ ಚಾಲೆಂಜ್ ಅಂತ ಹೇಳಿ ಅಕ್ಕ ದುಡ್ಡು ತಗೋಬೇಕು ಅಂತ ಹೇಳಿ ಮಿಡಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ ಅಂತ ಹೇಳಿ ಆ ಮನೆಯಲ್ಲಿ ಆದೀಶ್ವರ್ ಏನೇನ್ ಪಾಡ್ಪಟ್ರು, ಏನೇನ್ ಕಷ್ಟ ಅನುಭವಿಸಿದ್ರು, ಏನೇನ್ ಚಾಲೆಂಜಸ್ನ ಫೇಸ್ ಮಾಡಿದ್ರು ಪ್ರತಿಯೊಂದನ್ನು ಕೂಡ ಪೂಜಾ ಇಲ್ಲಿ ವಿವರಿಸ್ತಾಳೆ. ಇದರ ನಡುವೆ ಆತ ಕಡೆ ಆದೀಶ್ವರ್ಗಾಗಿ, ಭಾಗ್ಯಗಾಗ್ಲಿ, ಕುಸುಮ ಅವ್ರಿಗಾಗ್ಲಿ ಯಾರಿಗೂ ಕೂಡ ಗೊತ್ತಿಲ್ಲ ಇಲ್ಲಿ ಕಾಮತ್ ಫ್ಯಾಮಿಲಿಗೆ ಎಲ್ಲ ವಿಷಯ ಗೊತ್ತಾಗಿದೆ ಅಂತ. ಇನ್ನೇನು ಇಲ್ಲಿ ಆದೀಶ್ವರ ಬ್ರೀಫ್ ಕೇಸನ್ನ ತಗೊಂಡು ಅವ್ರ ಮನೆಗೆ ಹೊರಡಬೇಕು. ಅದರ ನಡುವೆ ಅಲ್ಲಿ ಕಾಮತ್ ಓಲ್ಡ್ ಫ್ಯಾಮಿಲಿ ಅಲ್ಲಿಗೆ ಎಂಟ್ರಿ ಕೊಡುತ್ತಾ ಕಾಮತ್ ಅವರಂತೂ ನಿಜವಾಗ್ಲೂ ಕೆಂಡಾಮಂಡಲ ಆಗಿದ್ದಾರೆ. ಎಂದೂ ಕೂಡ ಭಾಗ್ಯ ವಿಶ್ವದಲ್ಲಿ ನಡ್ಕೊಳ್ದೆ ಕೆಟ್ಟದಾಗಿ ಮಾತಾಡದೆ ಇರ್ತಕ್ಕಂಥ ಕಾಮತ್ ಅವರು ಇವತ್ತು ಭಾಗ್ಯ ಬಗ್ಗೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಭಾಗ್ಯ, ನಿಜವಾಗ್ಲೂ ನಿನ್ನ ನಡವಳಿಕೆ ನನಗೆ ಬೇಜಾರು ತರಿಸದೆ, ನೀನ್ ಈ ರೀತಿ ಮಾಡ್ತೀಯಾ ಅಂತ ಅನ್ಕೊಂಡಿರ್ಲಿಲ್ಲ. ಈ ರೀತಿ ನಂಬಿಕೆ ದ್ರೋಹ ಮಾಡುದ, ನನ್ನ ಮಗ ಇಲ್ಲಿ ಇದಾನೆ ಅನ್ನೋ ವಿಷಯನ ಹೇಳ್ದೆ ಮುಚ್ಚಿಡೋದ, ನೀನಿಂತ ಕೆಲಸ ಮಾಡ್ತೀಯ ಅಂತ ನಾನು ತಿಳಿದಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಆದೀಶ್ವರ್ ಅವರು ಭಾಗ್ಯ ಅವ್ರದ್ದು ಏನೂ ಕೂಡ ತಪ್ಪಿಲ್ಲ, ಇದ್ರದ್ದ ಎಲ್ಲ ನಂದೇನೆ ಅಂತ ಹೇಳಿ ಆದೀಶ್ವರ್ ಹೇಳೋಕೆ ಮುಂದಾದ್ರೆ ನೀನ್ ಸುಮ್ಮನೆ ಇದ್ಬಿಡು ಆದಿ, ಯಾವುದೇ ಕಾರಣಕ್ಕೂ ಏನನ್ನ ಕೂಡ ನೀನು ಮಾತಾಡ್ಬೇಡ ಅಂತ ಹೇಳಿ ಆದೀಶ್ವರ್ ಅವ್ರನ್ನ ಸುಮ್ಮನಿರಿಸ್ತಾರ. ಇತ್ತ ಕಡೆ ಭಾಗ್ಯ, ದಯವಿಟ್ಟು ಮಾವ ಈ ರೀತಿ ಎಲ್ಲ ಮಾತಾಡ್ಬೇಡಿ, ಅದು ಗೊತ್ತಿಲ್ಲದೆ ಏನೋ ಆಗೋಗಿದೆ, ಪ್ಲೀಸ್ ದಯವಿಟ್ಟು ನಮ್ಮ ಉದ್ದೇಶ ಕೆಟ್ಟದಾಗಿರ್ಲಿಲ್ಲ ಅಂತೆಲ್ಲ ಭಾಗ್ಯ ಹೇಳ್ತಿದ್ದಾರೆ. ಆದ್ರೂ ಕೂಡ ಇಲ್ಲಿ ಕಾಮತ್ ಅವರು, ಆದ್ರೂ ಕೂಡ ಭಾಗ್ಯ ನನ್ನ ಮಗ ನಿನ್ನ ಮನೇಲಿ ಬಂದು ಈ ರೀತಿ ಕಷ್ಟ ಪಡೋದು ನಿಜವಾಗ್ಲೂ ನಿನ್ಗೆ ದುಡ್ಡು ತಗೊಳಕ್ ಇಷ್ಟ ಇಲ್ಲ ಅಂದಿದ್ರೆ ಇಷ್ಟ ಇಲ್ಲ ಅನ್ಬೇಕಿತ್ತು. ನೀನ್ ಅದಕ್ಕೂ ಮೀರಿ ಇಷ್ಟ ಇಲ್ಲ ಅಂದ್ರು ಈ ಆದೀಶ್ವರ್ ಕೊಡ್ತೀನಿ ಅಂತ ಬಂದಿದ್ರೆ ನೀನ್ ನನ್ನ ಹತ್ರ ಮಾತಾಡಬಹುದಿತ್ತಲ್ವಾ? ನಾನ್ ನಿನ್ಗೆ ಏನೋ ಹೇಳಿರ್ತಿದ್ದೆ ಅಲ್ವಾ? ನನ್ನ ಹತ್ರ ವಿಷಯ ಮುಟ್ಸಿದ್ರೆ ನಾನು ಆದೀಶ್ವರ್ನ ಸುಮ್ನಿರ್ಸಿ ಬೇರೆ ಯಾವ್ದೋ ರೀತಿಯಲ್ಲಿ ಉಡುಗೊರೆ ಕೊಡ್ಬೋದು ಅಂತ ಮಾತಾಡಿರ್ತಿದ್ದೆ ಅಲ್ವಾ? ಅದನ್ ಬಿಟ್ಟು ನೀನ್ ನನ್ನ ಹತ್ರ ಹೇಳ್ದೆ ಇಷ್ಟೆಲ್ಲ ಯಾಕೆ ಮಾಡಿದ್ದು ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಆದೀಶ್ವರ್.
ಆ ಆದೀಶ್ವರ್ ಅವರ ತಂದೆ ಕಾಮತ್ ಅವರು. ಈ ಕಡೆ ಭಾಗ್ಯ ಅದು ಮಾವ ಅದು ಅಂತ ಹೇಳಿ ಕನ್ವಿನ್ಸ್ ಮಾಡೋಕೆ, ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ದಾರೆ ತನ್ನ ಪರಿಸ್ಥಿತಿನ. ಆದ್ರೆ ಇಲ್ಲಿ ಕಾಮತ್ ಅವರಂತೂ ಯಾವುದೇ ಕಾರಣಕ್ಕೂ ಭಾಗ್ಯ ಮಾತನ್ನ ತಾಳ್ಮೆಯಿಂದ ಕೇಳುವ ಒಂದು ವ್ಯವಧಾನವನ್ನ ಕೂಡ ಇಟ್ಕೊಂಡಿಲ್ಲ. Because ಅವರಿಗೆ ತನ್ನ ಮಗನ ಪರಿಸ್ಥಿತಿ ನೋಡಿ ಅಷ್ಟು ನೋವಾಗಿದೆ. ಜೊತೆಗೆ ಭಾಗ್ಯ ಮುಚ್ಚಿಟ್ಟಿದ್ದು ನಿಜವಾಗ್ಲೂ ಅವ್ರಿಗೆ ತುಂಬಾನೇ ನೋವು ಕೊಟ್ಟಿದೆ. ಈ ಕಡೆ ಕುಸುಮವನ್ನ ಕೂಡ ಏನಿದು, ನೀವು ಇದೀರಾ, ಖಂಡಿತ ನೀವು ಏನೇ ತೀರ್ಮಾನ ತಗೊಂಡ್ರು ಕರೆಕ್ಟಾಗೆ ತಗೋತೀರಾ, ಎಲ್ಲಾನು ಕೂಡ ಸರಿಯಾಗಿ ನಡೆಸ್ತೀರಾ ಅಂತ ಅನ್ಕೊಂಡ್ರೆ ನೀವು ಕೂಡ ಇದಕ್ಕೆ ಸಾಥ್ ಕೊಟ್ಟು ಬೆಂಬಲಿಸಿ ಈ ರೀತಿ ಮಾಡಿಬಿಟ್ರಲ್ಲ, ನಿಮ್ಮಿಂದ ಕೂಡ ನಾನು ಇಂಥ ಒಂದು ಕೆಲಸನ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಸುನಂದ್ ಅವ್ರನ್ನ ಕೂಡ ಹೇಳಿದಾಗ ಸುನಂದ್ ಅವರು ಅಯ್ಯೋ ನಾನು ಹೇಳ್ದೆ, ಇವ್ರು ಯಾರು ನನ್ನ ಮಾತನ್ನ ಕೇಳಲಿಲ್ಲ, ಅದಕ್ಕೆ ನಾನು ಪೂಜಾಗೆ ಕಾಲ್ ಮಾಡಿ ಎಲ್ಲಾ ವಿಷಯ ಹೇಳಿದ್ದು, ನಾನು ಕೂಡ ತುಂಬಾ ಗಲಾಟೆ ಮಾಡಿದ್ದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೌದು, ಪೂಜಾ ವಿಷಯ ಹೇಳ್ದೆ ಇದ್ದಿದ್ರೆ ಮೂರನೇವರಿಂದ ವಿಷಯ ಗೊತ್ತಾಗ್ತಿತ್ತು, ಮೂರನೇವರಿಂದ ಈ ವಿಷಯ ಗೊತ್ತಾಗ್ತಿದ್ರೆ ನಿಜವಾಗ್ಲೂ ನನ್ಗದನ್ನ ಸಹಿಸ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಪೂಜಾ ನೀನಾದ್ರೂ ನಂಬಿಕೆ ದ್ರೋಹ ಮಾಡ್ಲಿಲ್ವಲ್ಲ ನಿಮ್ಮ ಅಕ್ಕನ ರೀತಿ, ಒಳ್ಳೆ ಕೆಲಸ ಮಾಡ್ದೆ ಅಮ್ಮ ಅಂತ ಹೇಳಿ ಆದೀಶ್ವರ್ ಅವರ ತಂದೆ ಕಾಮತ್ ಅವರು ಪೂಜಾನ ಹೊಗಳುತ್ತಾರೆ. ಈತ ಕಡೆ ಮೀನಾಕ್ಷಿ ಅವರು ಕೂಡ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಭಾಗ್ಯ ಅಂತ ಹೇಳಿ ಭಾಗ್ಯ ಅದು ಇಬ್ರನ್ನ ಕೂಡ ತರಾಟೆಗೆ ತಗೋತಾರೆ. ನಂತರ ಧರ್ಮ ಅಂಕಲ್ನ ಕೂಡ ಕಾಮತ್ ಅವರು ಪ್ರಶ್ನೆ ಮಾಡ್ತಾರೆ, ನೀವು ಇತ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಹೇಗ್ ಸುಮ್ನಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಸರಿ ಆಯ್ತು, ಇನ್ನೇನಿದೆ ಮಾತಾಡೋಕೆ, ಖಂಡಿತ ಭಾಗ್ಯ ಇದನ್ನ ನನ್ನಿಂದ ಮರೆಯೋಕಂತೂ ಸಾಧ್ಯನೇ ಇಲ್ಲ ಅಂತ ಹೇಳಿ ಆದೀಶ್ವರ್ನ ಕರ್ಕೊಂಡು ಎಲ್ರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಇತ್ತ ಕಡೆ Shreshta ತಾಂಡವ್ನ ಪ್ರಶ್ನೆ ಮಾಡ್ತಿದ್ದಾಳೆ. ತಾಂಡವ್ ಫುಲ್ ಸಿಟ್ಟಾಗಿದ್ದಾರೆ. ಯಾಕೆ ಏನು ಅಂದಕ, ನಾನು ಮನೇಲಿದ್ದಾಗ ಎಲ್ಲ ಕೂಡ ಸರಿ ಇತ್ತು, ನನ್ನ ಮಕ್ಕಳೆಲ್ಲ ಕಂಟ್ರೋಲಲ್ಲಿದ್ರು, ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ರು. ಆದ್ರೆ ಈಗ ನಿಜವಾಗ್ಲೂ ತನ್ವಿ ಎಂತ ಕೆಲಸ ಮಾಡಿದಾಳು ಗೊತ್ತಾ, ಕಾಲೇಜ್ಗೆ ಬಂಕ್ ಹಾಕಿದಾಳೆ. ಕಾಲೇಜ್ಗೆ ಬಂಕ್ ಹಾಕಿ ಪ್ರಿನ್ಸಿಪಲ್ ಅವಳನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಹೇಳಿದಾಗ ಅಯ್ಯೋ ಅದಕ್ಕೆ ಯಾಕೆ ಇಷ್ಟು ಯೋಚನೆ ಮಾಡ್ತಿದ್ಯಾ ತಾಂಡವ ಅಂದಾಗ ನಾನು ಹೋಗಿ ಮಾತಾಡ್ಬೇಕಂತ, ಹೇಗ್ ಮಾತಾಡಕ್ಕಾಗತ್ತೆ, ಅವಳು ಮಾಡಿರೋ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸ್ಲೇಬೇಕು ಅಂತ ತಾಂಡವ್ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ತಾಂಡವ್, ನಿಮ್ ಟೈಮಲ್ಲಿ ಏನೋ ಆ ರೀತಿ ಇತ್ತು ಅಂತ ಇವತ್ತು ನಿಮ್ಮ ಮಕ್ಳು ಕೂಡ ಅದೇ ರೀತಿ ಇರ್ಬೇಕಾ? ಇವತ್ತೆಲ್ಲ ಫನ್ನು ಟೈಮ್ ಪಾಸ್ ಎಲ್ಲ ಮಾಡ್ಬೇಕಾಗತ್ತೆ, ಇದೆಲ್ಲ ಕಾಮನ್ ಅಲ್ವಾ? ನೋಡು, ನಿನ್ನ ಹೆಂಡತಿ ಭಾಗ್ಯ ವಿರುದ್ಧ ನಿನ್ನ ಮಕ್ಕಳು ನಿನ್ ಪರ ಬರ್ಬೇಕು ಅಂದ್ರೆ ಇದಕ್ಕಿಂತ ಬೇರೆ ಒಂದು ಅವಕಾಶ ನಿಂಗೆ ಸಿಗೋದಿಲ್ಲ. ನೀನೇನಾದ್ರೂ ಈಗ ತನ್ವಿ ಪರವಾಗಿ ನಿಂತು ಕಾಲೇಜ್ಗೆ ಹೋಗಿ ಮಾತಾಡಿದ್ರೆ ಖಂಡಿತ ತನ್ವಿ ನನ್ನ ತಂದನೆ ಬೆಸ್ಟ್ ಅಂತ ಹೇಳಿ ನಿನ್ನ ಪರವಾಗಿ ನಿಂತ್ಕೋತಾಳೆ. ನೋಡು, ನಿನ್ನ ಮಕ್ಕಳನ್ನ ನಿನ್ ಕಡೆಗೆ ಸೆಳ್ಕೋಬಹುದು, ನಾನು ಏನೇ ಹೇಳಿದ್ರು ಕೂಡ ನಿನ್ನ ಒಳ್ಳೇದಕ್ಕೆ ಅನ್ನೋದು ನಿನಗೆ ಗೊತ್ತಿದೆ ಅಲ್ವಾ ಅಂತ ಹೇಳಿ Shreshta ತಾಂಡವ್ ತಲೆಯನ್ನ ಕೆಡಿಸ್ತಾರೆ. ಅತ್ತ ಕಡೆ ತನ್ವಿ, ಇಲ್ಲ ನಾನು ಅಮ್ಮಂಗೆ ಹೇಳ್ಬಿಡ್ಬೇಕು, ನಾನು ತಪ್ಪು ಮಾಡಿದ್ದೀನಿ ಅಂದಮೇಲೆ ಅಮ್ಮ ಬೈದ್ರೆ ಬೈಸ್ಕೋತೀನಿ, ಯಾಕಂದ್ರೆ ನಾನು ತಪ್ಪು ಮಾಡಿದ್ದೀನಿ ಅಂದಮೇಲೆ ಶಿಕ್ಷೆ ಪಡ್ ಅನುಭವಿಸ್ಲೇಬೇಕಲ್ವಾ, ಅದ್ರಲ್ಲಿ ಏನಿದೆ ತಪ್ಪು ಅಂತ ಹೇಳಿ ಭಾಗ್ಯಗೆ ಹೇಳೋಕೆ ಅಂತ ಟ್ರೈ ಮಾಡ್ತಾಳೆ.
ಟ್ರೈ ಮಾಡಿ ಹೋಗಬೇಕು ಹೇಳೋಕೆ ಅಂತ ಅಷ್ಟರಲ್ಲಿ ತಾಂಡವ್ ಕಾಲ್ ಮಾಡಿದ್ದೆ, ತನ್ವಿ ಬೇಜಾರು ಮಾಡ್ಕೋಬೇಡ, ನಾನಾಗ ಬೈದ್ಬಿಟ್ಟೆ ಅಂತ, ನಾನು ನಾಳೆ ಕಾಲೇಜಿಗೆ ನಿನ್ನ ಜೊತೆ ಬರ್ತಿದ್ದೀನಿ ಅಂತಾರೆ. ಇದರಿಂದ ತನ್ವಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಒಂದು ತಂದೆನೇ ಮಗಳ ಆ ದಿನ ತಪ್ಪಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದೆಲ್ಲದ್ರ ನಡುವೆ ಸುನಂದವ್ನ ತರಾಟೆಗೆ ತಗೋತಾರೆ ಭಾಗ್ಯ ಮತ್ತೆ ಕುಸುಮ. ನೀವು ಯಾಕೆ ಹೇಳೋಕ್ ಹೋದ್ರೆ, ಆ ರೀತಿ ಇದ್ದಿದ್ರೆ ನಾವು ಅವತ್ತು ಪೂಜಾ ಕನಿಕ ಬಂದಾಗ ಅಷ್ಟು ಪಾಡು ಪಡ್ಬೇಕಿತ್ತ ಆದೀಶ್ವರ್ನ ಬಚ್ಚಿಡೋದಕ್ಕೆ ಅಂತ ಹೇಳಿದಾಗ, ನೀವು ಮಾಡಿದ್ರೆ ಅಂತ ತಪ್ಪ ತಪ್ಪು ಕೆಲಸನ ನಾನು ಮಾಡೋದಿಲ್ಲ, ನನ್ನ ಪೂಜಾಗೆ ತೊಂದರೆ ಆಗ್ಬೋದು ಅಂತ ಅನ್ನಿಸ್ತು, ಅದೇ ಕಾರಣಕ್ಕೆ ನಾನು ಹೇಳ್ಬೇಕಾಯ್ತು ಅಂತ ಹೇಳ್ತಾರೆ. ಅತ್ತ ಕಡೆ ಆದಿವಿಶ್ವರ್ ಹತ್ರ ಮೀನಾಕ್ಷಿ ಅವರು ನೀನಿಂಥ ಕೆಲಸ ಮಾಡ್ತೀಯ ಅನ್ಕೊಂಡಿರ್ಲಿಲ್ಲ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಿದ್ದಾರೆ. ಯಾವಾಗಲೂ ಅಪ್ಪನ್ನ ಹೇಳಿದಕ್ಕೆಲ್ಲ ಹ್ಞೂ ಅಂತ ತಲೆ ಆಡಿಸ್ತಿದ್ದವನು ಅಪ್ಪನಿಗೆ ಸುಳ್ಳು ಹೇಳಿ ಇಂಥ ಕೆಲಸ ಮಾಡಿದ್ಯಾ ಅಂದ್ರೆ ಅಪ್ಪ ಎಷ್ಟು ಮುಖ್ಯ, ಯಾವತ್ತೂ ಅಪ್ಪನೇ ಮುಖ್ಯ ಅಂತಿದ್ಯಲ್ಲ ಬ್ರೋ ಅಂತ ಹೇಳಿ ಕನಿಕಾ ಹೇಳಿದಾಗ, ಅದು ಹಾಗಲ್ಲ, ನೀನು ಏನೇನೋ ಮಾತಾಡಬೇಡ ಕನಿಕಾ ಅಂತ ಅದೇ ಹೇಳಿದಕ್ಕೆ ಅವಳು ಕರೆಕ್ಟಾಗಿ ಹೇಳ್ತಿದ್ದಾಳೆ. ನಿನ್ಗಷ್ಟು ಭಾಗ್ಯ ತಗೊಳ್ಳಿಲ್ಲ ಅಂದಿದ್ರೆ ನನ್ನ ಹತ್ರ ಬಂದು ಹೇಳ್ಬೇಕಿತ್ತು, ನಾನು ಮಾತಾಡಿದ್ರೆ ಭಾಗ್ಯ ಕೇಳ್ತಿದ್ಲಲ್ವಾ, ನೀನು ತಪ್ಪು ಮಾಡಿಬಿಟ್ಟೆ ಆದಿ, ನಿಜವಾಗ್ಲೂ ನೀನು ಮಾಡಿದ್ರ ಬಗ್ಗೆ ನನಗೆ ನಿಜವಾಗ್ಲೂ ಕೋಪ ಇದೆ, ಅದು ಕಡಿಮೆ ಆಗುತ್ತೆ ಅಂತಾನೆ ಹೇಳೋಕ್ಕಾಗೋದಿಲ್ಲ ಅಂತ ಅದೇ ಹೇಳ್ತಾರೆ. ಪೂಜಾ ದಯವಿಟ್ಟು ಕ್ಷಮಿಸ್ಬಿಡಿ ಬಾಬಾ, ನಾನು ಹೇಳ್ದೆ ಅಂತ ಬೇಜಾರು ಮಾಡ್ಕೋಬೇಡಿ, ಇದು ಇನ್ನೊಂದು ಮತ್ತೊಂದು ಆಗ್ಬಾರ್ದು ಅಂತ ನಾನು ಹೇಳ್ದೆ ಅಂತ ಹೇಳ್ತಾರೆ. ಇದೆಲ್ಲದರ ನಡುವೆ ಬೆಳಿಗ್ಗೆ ಆಗ್ತಿದ್ದಾಗ ಆ ಕಡೆ ಗುಂಡಣ್ಣ ಆದೀಶ್ವರ್ ಬರ್ತಾರೆ, ನನ್ನ ಬಾಕ್ಸಿಂಗಿಗೆ ಕರ್ಕೊಂಡು ಹೋಗ್ತಾರೆ ಅಂತ ವೇಟ್ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಆದೀಶ್ವರ್ ಬರೋದೇ ಇಲ್ಲ ಅಂತ ಅನ್ಕೊಂಡಿರ್ತಾರೆ. ಬಟ್ ಆದೀಶ್ವರ್ ಕೊಟ್ಟು ಮಾತನ್ನ ತಪ್ಪದೆ ಬೆಳ್ಳಂ ಬೆಳಿಗ್ಗೆ ಗುಂಡಣ್ಣನ ಕರ್ಕೊಂಡು ಬಾಕ್ಸಿಂಗ್ ಅನ್ನ ಟೀಚ್ ಮಾಡೋಕೆ ಅಲ್ಲಿಗೆ ಬಂದೇ ಬಿಡ್ತಾರೆ. ಗುಂಡಣ್ಣಗಂತೂ ಫುಲ್ ಖುಷಿ ಆಗುತ್ತೆ. ಆದೀಶ್ವರ್ ಒಳ್ಳೆತನದ ಬಗ್ಗೆ ಭಾಗ್ಯಗೆ ತುಂಬಾನೇ ಹೆಮ್ಮೆ ಆಗುತ್ತೆ. ಇದ್ರ ನಡುವೆ ಆ ಕಡೆ ತಾಂಡವ್ ತನ್ವಿ ಕಾಲೇಜ್ಗೆ ಹೋಗ್ತಿದ್ದೆ, ನಿಜವಾಗ್ಲೂ ತನ್ವಿನ ಹಾದಿ ತಪ್ಪಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಈ ಒಂದು ವಿಷಯ ಭಾಗ್ಯಗೆ ಏನಾದ್ರೂ ಗೊತ್ತಾದ್ರೆ ಖಂಡಿತ ಆಕೆ ಕೂಡ ಕಾಲೇಜ್ಗೆ ಹೋಗಿ ತನ್ನ ಮಗಳು ಮಾಡಿರೋ ತಪ್ಪಿಗೆ ದಂಡಿಸಿ ಈ ಕಡೆ ತಾಂಡವ್ ಮಾಡ್ತಿರೋ ಆ ಒಂದು ಬೆಂಬಲಕ್ಕೆ ಸರಿಯಾಗಿ ಉತ್ತರ ಕೊಟ್ಟು ಬೆಂಡತ್ತಿ ಬೆವರಿಳಿಸ್ತಾಳ. ಯಾವ ರೀತಿ ಕತೆಗೆ ಟ್ವಿಸ್ಟ್ ಸಿಗತ್ತೆ ಇದೆಲ್ಲದರ ನಡುವೆ ಆ ಡೈಮಂಡ್ ನೆಕ್ಲೆಸ್ ಹುಡುಗಿ ಆದಿನ ಇಷ್ಟಪಡೋದ್ರ ಮುಖಾಂತರ ಆದಿ ಮನೆಗೆ ಪ್ರಪೋಸಲ್ನ ತರೋ ಸಾಧ್ಯತೆ ಇದೆ. ಆದಿ ಮದುವೆ ಆ ಹುಡುಗಿ ಜೊತೆ ಫಿಕ್ಸ್ ಆಗೋ ಸಾಧ್ಯತೆ ಇದೆ. ಬಟ್ ಅಂತಿಮವಾಗಿ ಮದುವೆ ನಿಂತು ಭಾಗ್ಯ ಜೊತೆ ಹೇಗೆ ಮದುವೆ ಆಗುತ್ತೆ ಅದಿದು ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.